ಸ್ಟಾರ್ಟ್ ಮಾಡೋಣ್ರಿ? ಸ್ಟಾರ್ಟ್. ಇವತ್ತಿನ ಈ ಶುಭ ದಿನದಂದು ಬಿಜಾಪುರ ಶಹರದಲ್ಲಿ MMDC ವತಿಯಿಂದ ಪತ್ರಿಕಾಗೋಷ್ಠಿ ಅಂಗವಾಗಿ ಈ ವೇದಿಕೆ ಮೇಲೆ ಕುಳಿತಂಥ ಯಾವತ್ತೂ ನನ್ನ ಅಣ್ಣ ತಮ್ಮಂದಿರೇ ಮತ್ತು ಹಲವಾರು ಸಂಘ ಸಂಸ್ಥೆಯ ಹಿರಿಯರೇ ಮತ್ತು ಎದುರಿಗೆ ಕುಳಿತಂಥ ಯಾವತ್ತೂ ಸೋಷಿಯಲ್ ಮೀಡಿಯಾ ಮತ್ತು ಫೇಸ್ಬುಕ್ನ ನನ್ನ ಆತ್ಮೀಯ ಬಂಧುಗಳಿಗೆ ಪ್ರಪ್ರಥಮವಾಗಿ ನಿಮ್ಮೆಲ್ಲರಿಗೆ ನಾನು ನಮಸ್ಕರಿಸುತ್ತೇನೆ. ಈ ದಿಶೆಯಲ್ಲಿ ಇವತ್ತು ಹೇಳುವುದೇನೆಂದರೆ, ಇದೇ ದಿನಾಂಕ ಗುರುವಾರ 16/10/25ರಂದು ಬಿಜಾಪುರ ಬಂದ್ ಹಾಗೂ ಬೃಹತ್ ಪ್ರತಿಭಟನಾ ಮೆರವಣಿಗೆ MMDC ಮತ್ತು ಹಲವಾರು ಸಂಘ ಸಂಸ್ಥೆ, SC, ST, backward community ಎಲ್ಲರೂ ಸೇರಿಕೊಂಡು ಬಂದ್ ಮಾಡಲಿಕ್ಕೆ ಕಾರಣ ಏನಪ್ಪ ಅಂದ್ರೆ, ತಮ್ಮೆಲ್ಲರಿಗೂ ಗುರ್ತಿದ್ದಂತೆ ಹೋದ ತಿಂಗಳ
हाँ,
ಬೋಲಿಂಗ್ ಇದೇ ತಿಂಗಳ 6ನೇ ತಾರೀಕಿಗೆ ಸುಪ್ರೀಂ ಕೋರ್ಟಿನ ಚೀಫ್ ನ್ಯಾಯಾಧೀಶರಂತ ಗವಾಯಿ ಸಾಹೇಬ್ರ ಮೇಲೆ ಒಬ್ಬರು ಸೀನಿಯರ್ ವಕೀಲರು ಶರ್ಮಾ ಅಂಥೇಳಿ ಚಪ್ಪಲವನ್ನು ಎಸೆದಿದ್ದಾರೆ. ಆ ದಿಶೆಯಲ್ಲಿ ನಾವು ಈ ಬಂದನ್ನು ಆಚರಣೆ ಮಾಡಲಿಕ್ಕೆ ಹೊಂಟಿದ್ದೇವೆ. ಯಾಕಂದರೆ ಅವರೊಬ್ಬರು ಸಣ್ಣ ವಕೀಲರಲ್ಲ, ಕ್ಷಮಿಸ್ಲಿಕ್ಕೆ ಸೀನಿಯರ್ ಅಡ್ವೊಕೇಟ್ ಅದಾರ ಶರ್ಮಾ ಅಂತೇಳಿ. ನಾನು ಸೀನಿಯರ್ ಅಡ್ವೊಕೇಟೇ ಅದೇನೆ. ನನಗೂ 74, 75 ವಯಸ್ಸದೆ. ಅವರು ಸುಮಾರು ನನ್ನ ವಯಸ್ಸದವರು ಇರ್ಬೋದು.
ಕಾನೂನು ಅರ್ಥವರು ಈ ರೀತಿಯಿಂದ ಮಾಡೋದು ಸರಿನಾ? ಮತ್ತು ಇಷ್ಟಾದರೂ ಸಹಿತ ಅವರ ಮೇಲೆ ಏನು ಕ್ರಮ ಕೈಕೊಂಡ್ರ? ಅವ್ರಿಗೇನು ಅರೆಸ್ಟ್ ಮಾಡಿದಾರ? ಯಾಕಂದ್ರೆ ಗವಾಯಿ ಸಾಹೇಬರು ಒಂದು SC ಅದಾರ ಅಂತೇಳಿ ಈ ನಮ್ಮನೆ ಅನ್ಯಾಯನ? ಮೊನ್ನೆ ತಾನೇ ಹೋದ ತಿಂಗಳ ನಮ್ಮ ಮೊಹಮ್ಮದ್ ಪೈಗಂಬರ್ ಉರ್ಸಿತ್ತು. ಆ ದಿಶೆಯಲ್ಲಿ UP, Bihar ಮತ್ತು ಹಲವಾರು ರಾಜ್ಯಗಳಲ್ಲಿ I love Mohammed ಅನ್ನಕ ಅವ್ರ ಮೇಲೆ ಕೇಸ್ ಹಾಕಿ ಜೈಲಿಗೆ ಕಳಿಸಿದರು. ಇದು ಏನು ಸಾಮಾನ್ಯ ಕೆಲಸ ಅಲ್ಲ. ಸಂವಿಧಾನ ಅಡಿಯಲ್ಲಿ ನಮ್ಮ ದೇಶದ ಚೀಫ್ ಮುಖ್ಯ ನ್ಯಾಯಾಧೀಶರು ಸಂವಿಧಾನದ ಅಡಿಯಲ್ಲಿ ಅವ್ರ ಮೇಲೆ ಕೇಸ್ ಹಾಕಿ, ಕೇಸ್ ಹಾಕೋದು ಅಷ್ಟೇ ಅಲ್ಲ, ಅವರು ಅರೆಸ್ಟ್ ಮಾಡಿ ಅವ್ರಿಗೆ ಗಲ್ಲಿಗೆ ಏರಿಸ್ಬೇಕಂತ ಹೇಳಿ ನಾನು ಕಳಕಳಿಯಿಂದ ತಮ್ಮ ಮೂಲಕ ವಿನಂತಿಸುತ್ತೇನೆ. ಇದು ಭಾಳ ಐತಿ ಇದು. ಯಾಕಂದ್ರೆ ಸಣ್ಣ ಪುಟ್ಟು SC, ST, minority ಮತ್ತು ಸಿಖ್ ಸಮಾಜದವರಿಗೆ ಸುಮಾರು 1915 ಸಾಲಿನಿಂದ ಇವತ್ತಿನವರೆಗೆ ತಾವು ನೋಡ್ತಾ ಬಂದಿದ್ದೀರಿ, ಕೇಳ್ತಾ ಬಂದಿದ್ದೀರಿ, ಈ ಸಮುದಾಯ ಮೇಲೆ ಬಹಳ ಅತ್ಯಾಚಾರ, ಅನ್ಯಾಯ ಸುರಿಮಳೆ ಆಗಿದೆ. ಈ ದಿಶೆಯಲ್ಲಿ ಇವತ್ತಿನ ದಿವಸ ನಾವು ಸಂವಿಧಾನ ಅಡಿಯಲ್ಲಿ ಇದು ಮುಖ್ಯ ನ್ಯಾಯಾಧೀಶ ಗವಾಯಿ ಸಾಹೇಬರ ಮರ್ಯಾದೆ ಅಲ್ಲ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದಂಥ ಅವ್ರದ ಅಪಮಾನ ಆಗಿದೆ. ಅದಕ್ಕೋಸ್ಕರ ಅವ್ರ ಮೇಲೆ, ಆ ಶರ್ಮಾ ವಕೀಲರ ಮೇಲೆ ಕಠಿಣ ಕ್ರಮ ತೆಗೆದುಕೊಂಡು ಅವರಿಗೆ ಗಲ್ಲಿಗೆ ಏರಿಸ್ಬೇಕಂತ ಹೇಳಿ ನಾನು ಕಳಕಳಿಯ ವಿನಂತಿ ಮಾಡಿಕೊಳ್ಳುತ್ತೇನೆ. ಯಾಕಂದರೆ ಏನೋ ಆಗಲಿ, ಇವತ್ತು ಸೋಷಿಯಲ್ ಮೀಡಿಯಾ ಮುಖಾಂತರ, ಫೇಸ್ಬುಕ್ ಮುಖಾಂತರ ಇವೆಲ್ಲ ಏನು ಸೀರಿಯಸ್ ಅಲ್ಲ. ಈ ಅನ್ಯಾಯದ ಸುರಿಮಳಿ SC, ST, backward minority ಮತ್ತು ಸಿಖ್ ಸಮುದಾಯ ಮೇಲೆ ಅನ್ಯಾಯ ಆದಂಥ ಇವು ಮೇನ್ ಮೀಡಿಯಾದಲ್ಲಿ ಬರಂಗಿಲ್ಲ ಇದು. ಯಾಕಂದ್ರೆ ಮೇನ್ ಮೀಡಿಯಾ ಅವರಲ್ಲಿ ಎಲ್ಲ ಮಾರಾಟ ಆಗಿಬಿಟ್ಟು ಅವರಲ್ಲಿ ಹಿಡಿತದಲ್ಲಿದ್ದಾರೆ.
ಹಿಡ್ದಲ್ಲೇ ಅದಾರ. ಅವ್ರು ಹೇಳ್ತಾರೆ ಅಷ್ಟೇ, ಅವ್ರು ಕುಣಿತಾರೆ ಅಷ್ಟೇ, ಬರೀತಾರೆ ಅಷ್ಟೇ, ಹೇಳ್ತಾರೆ. ಬಟ್ ಇವತ್ತಿನ ದಿವಸ ಸೋಷಿಯಲ್ ಮೀಡಿಯಾ ಭಾಳ ಫಾಸ್ಟಾಗಿ ಬೆಳ್ಳಾಗ್ತದೆ. ತಕ್ಷಣ ದಿನನಿತ್ಯ ಏನು ಸಮಸ್ಯೆ ಆಗ್ತದೆ, ಇದು ಜನರು ನಾವು ಎಲ್ಲರೂ ತಿಳಿದುಕೊಳ್ಳೋದು ಸೋಷಿಯಲ್ ಮೀಡಿಯಾ ಮತ್ತು ಫೇಸ್ಬುಕ್ ಮುಖಾಂತರ. ಮೇನ್ ಮೀಡಿಯಾ ಯಾವ ಪೇಪರ್ಗಳು ಓದಲಿಕ್ಕೂ ಹೋಗಬಾರ್ದು ಇವತ್ತು. ಅದರಲ್ಲಿ ಬರೀ BJP ಮತ್ತು RSS ಕಾರ್ಯಕ್ರಮಗಳು ಇರ್ತಾವೆ, ಮತ್ತೇನೂ ಇರಲ್ಲ, ಬೇರೆ ಕಾರ್ಯಕ್ರಮನೂ ಇಲ್ಲ. ಅದಕ್ಕೆ ಇವತ್ತಿನ ದಿವಸ ಇದು ಒಂದು ನಮಗೆ ಕುತ್ತಿಗೆ ಬಂದುಬಿಟ್ಟ. ಇದು ಇಡೀ ವಿಶ್ವದಲ್ಲಿ ಭಾರತ ದೇಶ ಎಲ್ಲ ದೇಶಗಳು ಬೇಸರ ಪಡ್ಲಾಕತ್ತಾರ. ಅನ್ಯಾಯದ ಸುರಿಮಳೆ ಆಗೋದರಿಂದ ಮೊನ್ನೆ ತಾನೇ ಹೋದ ವರ್ಷ ಯಾವ ಥರದ ನೇಪಾಳದಾಗ ಆಯ್ತಲ್ರಿ, ಆ ಥರದ ನಮ್ಮ ಭಾರತ ದೇಶದಲ್ಲಿ ಆಗೋದು ಮುಖ್ಯ ಅದ ಈಗ. ಅದಕ್ಕೆ ನಾನು ಇಲ್ಲಿ ನೆರೆದಂಥ ಯಾವತ್ತೂ ಎಲ್ಲ ಸಂಘಟನೆಗಳಿಗೆ, ವಿಶೇಷವಾಗಿ SC ST backward community minority Sikh ಸಮುದಾಯವರಿಗೆ ನಾನು ವಿನಂತಿಸಿ ಮಾಡಿಕೊಳ್ತೇನೆ, ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು. ಯಾಕಂದರೆ ಇದನ್ನು ಮುಖ್ಯವಾಗಿ ಅವ್ರ ನೇತೃತ್ವದಲ್ಲಿ ಅವರು ಸಹೋದ್ಯೋಗಿಯಾಗಿ ನಾವೆಲ್ಲರೂ ಕೂಡಿಕೊಂಡು ಇದೇ ದಿನ ಗುರುವಾರ 16 ತಾರೀಕಿಗೆ 16/10/25ರಂದು ಸಿದ್ದೇಶ್ವರ ಗುಡಿ ಮುಖಾಂತರ ಬಿಜಾಪುರ ಶಹರ ಸಂಪೂರ್ಣವಾಗಿ ಬಂದ್ ಮಾಡ್ಬೇಕಂತ ನಾನು ಕಳಕಳಿಯಿಂದ ಕೇಳ್ಕೊತೇನೆ. ಬಂದ್ ಮಾಡ್ಲಿಕ್ಕಂದ್ರೆ ಏನಾದರೂ ಅನಾಹುತಗಳು ಆದ್ರೆ ನಾವು ಅದಕ್ಕೆ ಸಂಬಂಧ ಬಿಡುವುದಿಲ್ಲ. ದಯವಿಟ್ಟು ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ ಈ ವೇದಿಕೆ ಮುಖಾಂತರ ಎಲ್ಲ ಮರ್ಚೆಂಟ್ ಅಸೋಸಿಯೇಷನ್ದವರು, APMC ಅವರು, ಕಿರಾಣ ಮರ್ಚೆಂಟ್ಸ್, ಕಪಡಾ ಮರ್ಚೆಂಟ್ ಮತ್ತು ಬಂಗಾರದ ಅಂಗಡಿಯವರು ಮತ್ತು ಹಲವಾರು ವ್ಯಾಪಾರಸ್ಥರು ಆ ದಿವಸ ದಯವಿಟ್ಟು ಒಂದು ಸಂವಿಧಾನ ಅಡಿಯಲ್ಲಿ ಒಂದು ಮನುಷ್ಯತ್ವದ ಮೇಲೆ ನಾವು ಬಂದ್ ಮಾಡಲಿಕ್ಕೆ ಹೊಂಟಿದ್ದೇವೆ. ಅದಕ್ಕೋಸ್ಕರ ತಾವು ಎಲ್ಲರೂ 16 ತಾರೀಕಿಗೆ ಗುರುವಾರ ದಿವಸ ಸಂಪೂರ್ಣ ಬಿಜಾಪುರ ಬಂದ್ ಮಾಡ್ಬೇಕಂತೇಳಿ ನಾನು ಕಳಕಳಿಯಿಂದ ಕೇಳ್ಕೊತೇನೆ.
ಇವತ್ತು ನಾಳೆ ಬರುವಂತ 16ನೇ ತಾರೀಕಿಗೆ ಏನು ಬಂದ್ ಕರೆ ಕೊಟ್ಟ ದಲಿತ ಸಮಾಜದ ಎಲ್ಲ ಸಂಘಟನೆಗಳು, ಅದಕ್ಕೆ ನಮ್ಮ MMDC ಕಡೆಯಿಂದ ನಮ್ಮದು ಸಂಪೂರ್ಣ ಬೆಂಬಲ ಇರ್ತದೆ. ಅದೇ ರೀತಿ ಬಿಜಾಪುರ ನಗರದ ಎಲ್ಲ ಸಮಾಜದ ನಾಯಕರು, ಸಮಾಜದ ಮುಖಂಡರು ಎಲ್ಲರೂ ಕೂಡಿ ಈ ಒಂದು ಭಾಗದಲ್ಲಿ ತಾವು ಸಂಪೂರ್ಣ ಬೆಂಬಲ ನೀಡಬೇಕಂತ ಹೇಳಿ ಕಳಕಳಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತೀವಿ. ಅದೇ ರೀತಿ ಪತ್ರಿಕಾ ಮಾಧ್ಯಮ ಮತ್ತು ಇಲೆಕ್ಟ್ರಾನಿಕ್ ಮೀಡಿಯಾದವರು ಕೂಡ ಈ ಒಂದು ದಿಶೆಯಲ್ಲಿ ಈ ಆಗಿದ್ದು ಘಟನೆ ಬಹಳ ಏನಂತಾರೆ ಅದಕ್ಕೆ, ಬಹಳ ನಾಚಿಗೇಡಿ ಸಂಗತಿ ಅದು. ದಯವಿಟ್ಟು ತಾವು ಕೂಡ ಇದಕ್ಕೆ ಬೆಂಬಲಾರ್ಥವಾಗಿ ನಿಲ್ಬೇಕಂತ ಹೇಳಿ ಕಳಕಳಿ ಮನವಿ ಮಾಡ್ತೀವಿ.
16 तारीख के दिन बरोज़ जुमेरात को बीजापुर शहर में जो Chief Justice of India, Supreme Court के जो चीफ जस्टिस हैं, उनके ऊपर जो एक वकील ने जूता फेंक कर जो है उनकी बेहुरमती की है, तो उसके लिए बीजापुर के तमाम लोगों से मैं ये अपील करता हूँ कि 16 तारीख को जो बंद रखा गया है उसके लिए हम एमएमडीसी की तरफ से और तमाम आवाम की तरफ से ये अपील करते हैं कि उस दिन तमाम दुकानें, मार्केटें, अभी LL उस्ताद साहब ने कहा कि एपीएमसी मार्केट का कपड़ा बाज़ार, किराना मार्केट, बागवान मार्केट नहीं, मतलब वही हो गया है, सब जितने भी चीज़ें हैं वो सब बंद रहेंगे।
बागवान मार्केट भी नाम ले।
और हम लोग जो है इस बंद का
है क्या?
सुबह काम
हमारी जानिब से
है?
हम जेब चले हो।
हमारा पूरा इसको सपोर्ट रहेगा। इंशाअल्लाह ताला हम लोग इस बंद को कामयाब करके बीजापुर में एक ऊपर तक मैसेज जाने के लिए एक ताकत का मुजाहरा करेंगे।
मिसाल बनी, मिसाल बनी।
और ನಮ್ಮ MMDC ಇಂದ ಕರೆದಿದ್ದ ಉದ್ದೇಶ ತಮಗೆ ಈಗಾಗಲೇ ನಮ್ಮ ನಾಯಕರುಗಳು ಹೇಳಿದ್ದಾರೆ. ವಿಷಯ ಇನ್ನು 6ನೇ ತಾರೀಕು ದಿವಸ ರಾಕೇಶ್ ಕಿಶೋರ್ ಎಂಬ ಒಬ್ಬ ವಕೀಲ ಹೈಕೋರ್ಟ್ನಲ್ಲಿ ಕೆಲವೊಂದು ಅನೌಪಚಾರಿಕ ಕಾರ್ಡ್ಗಳನ್ನು ಕೊಟ್ಟು ಏನಂತಂದ್ರೆ, ಮಾರಿಷಸ್ನಲ್ಲಿ ಚೀಫ್ ಜಸ್ಟಿಸ್ ಇವರು UPಯಲ್ಲಿ ನಡೆಯುವಂತಹ ಬೋರ್ಡರ್ ಸರ್ಕಾರ ಬಗ್ಗೆ ಟೀಕೆ ಮಾಡಿದ್ದಕ್ಕಾಗಿ ಮತ್ತು ಒಂದು ಮಧ್ಯಪ್ರದೇಶದ PIL ನಲ್ಲಿ ವಿಷ್ಣು ಭಗವಾನದ ಒಂದು ಮೂರ್ತಿಯನ್ನು ರಿಪೇರಿ ಮಾಡಿಸಲು PIL ಹಾಕಿದ್ದಕ್ಕಾಗಿ ಬೇರೆ ವಕೀಲ ಹಾಕಿದಂತ PILಗೆ ಇವರು ಅದರ ಒಂದು ಸಿಟ್ಟನ್ನು ತೋರಿಸಿ ಇನ್ನೂ ಕೆಲವೊಂದು ಹಲವಾರು ಕಾರ್ಡ್ಗಳನ್ನು ಕೊಟ್ಟು ಸನಾತನ ಧರ್ಮ ಇದು ಸಹಿಸುವುದಿಲ್ಲ ಅಂತ ಹೇಳಿ ಆ ಕುರ್ಚಿಗೆ ಆ ಶೂ ಅನ್ನು ಒಗಿತಾರೆ. ಆ ಶೂ ಅನ್ನು ಬೇರೆ ಜಡ್ಜ್ ಬಳಿ ಹೋಗ್ತದೆ. ಅವಾಗ ಮತ್ತೆ ಹೇಳ್ತಾನೆ, ಇದು ನಾನು ನಿಮಗೆ ಒಗ್ದಿಲ್ಲ, ಆ ಜಸ್ಟಿಸ್ BI Gavai ಇವರಿಗೆ ಒಗ್ದೀನಿ ಅಂತ ಸ್ಪಷ್ಟವಾಗಿ ಹೇಳ್ತಾನೆ. ಆದ್ರೆ ನಾವು ಇದರಿಂದ ಅರ್ಥ ಮಾಡಿಕೊಳ್ಬೇಕು ಅವ್ರ ಉದ್ದೇಶ ಏನಿದೆ ಅಂತ. ಇವತ್ತು ದೇಶದಲ್ಲಿ ದೇಶಕ್ಕಿಂತ ಧರ್ಮ ದೊಡ್ಡದಾಗ್ತಾ ಇದೆ. ಅವರೇ ಹೇಳ್ತಾರೆ ಪಕ್ಷಕ್ಕಿಂತ ದೇಶ ದೊಡ್ಡದು, ಧರ್ಮಕ್ಕಿಂತ ದೇಶ ದೊಡ್ಡದು ಅಂತ. ಆದರೆ ಅವ್ರ ನಡವಳಿಕೆಯಲ್ಲಿ ಇವತ್ತು ದೇಶ ಮೂಲದವ್ರ ಕಲ್ಪನೆ ಇಲ್ಲ. ಅವರು ಕೇವಲ ಹಿಂಸಾಚಾರ ಮಾಡುವುದು, ದೇಶದಲ್ಲಿ ಅರಾಜಕತೆ ಸೃಷ್ಟಿಸುವುದು ಮತ್ತು ಸೋದರತ್ವ ಭಾವವನ್ನು ಕೆಡಿಸುವಂತ ಹುನ್ನಾರ ಈ ದೇಶದಲ್ಲಿ ನಡೀತಾ ಇದೆ. ತಾವು ಕಾಣಬಹುದು, ಇವತ್ತು ಈ RSSನವರು ಮತ್ತು ಬಿಜೆಪಿಯವರು ಆ ಕ್ರಮವನ್ನು ಒಬ್ಬರೇ ಒಬ್ಬ ನಾಯಕ ಖಂಡಿಸಲಿಲ್ಲ, ಮೋದಿಯನ್ನು ಹೊರತುಪಡಿಸಿ. ಮೋದಿಯವರು ಅದನ್ನು ಸಹಿತ ಅವರು 9 ತಾಸದ ನಂತರ ಪ್ರತಿಕ್ರಿಯೆ ಕೊಡ್ತಾರೆ. ಆದ್ರೆ ವಿಪರ್ಯಾಸ ಏನಂತಂದ್ರೆ, ಇನ್ನು ಉಳಿದ ಬೇರೆ ನಾಯಕರು ಯಾರು ಇವತ್ತು 100ನೇ ಸಂಭ್ರಮಾಚರಣೆ ಮಾಡಿದ್ರು RSSನವರು, ಒಬ್ಬರೇ ಒಬ್ಬರ ನಾಯಕ ಖಂಡಿಸಲಿಲ್ಲ. ಅದಕ್ಕಾಗಿ ನಾವು ಎಲ್ಲರೂ ಜಾಗೃತರಾಗಬೇಕಾದೆ. ಯಾರ್ಯಾರು ಹಿಂದುಳಿದ ವರ್ಗದವರು, ದಲಿತರು, ಮುಸ್ಲಿಮರು, ಕ್ರಿಶ್ಚಿಯನ್ನರು, ಬೌದ್ಧರು ಎಲ್ಲರೂ ಜಾಗೃತರಾಗಬೇಕು. ಅವ್ರು ಇರುವುದು ಕೇವಲ 15% ಜನ, ನಮ್ಮ 85% ಜನದ ಮೇಲೆ ಆಡಳಿಕೆ ಮಾಡ್ತಾ ಇದ್ದಾರೆ. ಇದು ಇಂದಿನಿಂದಲ್ಲ, ಬ್ರಿಟಿಷ್ ಕಾಲಕ್ಕಿಂತ ಮುಂಚಿತಲ್ಲಿಯೂ ಸಹಿತ ಇದೇ ನಡೀತಾ ಇದೆ. ಅದಕ್ಕಾಗಿ ಇದು ಖಂಡನಾರ್ಹ. ಅದಕ್ಕಾಗಿ ಬಿಜಾಪುರ ಬಂದ್ ಕರೆ ಕೊಟ್ಟಿದ್ದಾರೆ ನಮ್ಮ ದಲಿತ ಸಂಘಟನೆಗಳು ಮತ್ತು ಇತರೆ ಸಂಘಟನೆಗಳು. ಅದಕ್ಕೆ ನಾವು ಸಂಪೂರ್ಣವಾಗಿ ಈ ನಮ್ಮ MMDC ಅವರು ಸಂಪೂರ್ಣವಾಗಿ ಬೆಂಬಲವನ್ನಿತ್ತು ಈ ಬಿಜಾಪುರ ಬಂದನ್ನು ಯಶಸ್ವಿಗೊಳಿಸ್ತೇವೆ ಮತ್ತು ನಾವು ಜನರಲ್ಲಿ ಆಗ್ರಹ ಪಡಿಸುತ್ತೇವೆ. ತಾವು ನಮಗೆ ಸಾಥ್ ಕೊಟ್ಟು ಈ ಬಂದನ್ನು ಯಶಸ್ವಿ ಮಾಡಬೇಕು. ಮತ್ತೆ ಈ ಮುಂದಿನ ದಿನಮಾನಗಳಲ್ಲಿ ಭಾರತಾದ್ಯಂತ ಈ ಬಂದವನ್ನು ಆಚರಣೆ ಮಾಡುವಂತ ವ್ಯವಸ್ಥೆ ಆಗ್ಬೇಕಂತ ಈ ಮೂಲಕ ತಮ್ಮಲ್ಲಿ ನಾನು ಆಗ್ರಹಪಡಿಸುತ್ತೇನೆ.